ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲಿಷನ್ನು ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲಿಷ್ ABCDಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತಾ? ABCDನೂ ಬರೋದಿಲ್ವಾ? ನಿಮಗೆ ಇಂಗ್ಲಿಷನ್ನು ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ABCDನ ಹೇಗೆ ಓದಬೇಕು ಮತ್ತು ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ, ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ online spoken English ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಅದು ಹೇಳ್ತೀನಿ. YES ಅನ್ನೋದು ಯ ಎ. ಬಿಡಿಸ್ಕೊಳ್ಳಿ ಕರೆಕ್ಟ್ ಆಗಿ, ಸಿಂಪಲ್ ಆಗಿ, ನಿಮ್ ಕಣ್ಣೆದುರಿಗೆ ಇದೆ ಅದು. ಯ, ನಾನು ಏನ್ ಹೇಳಿದೆ? ಯ ಎ ಕೂಡಿಸಿದಾಗ ಏನಾಗುತ್ತೆ? ಎಸ್ ಆಗುತ್ತೆ ತಾನೆ? ಅದು ಎಸ್, ಇದೇನು? ಎಸ್. ಗೊತ್ತಾಯ್ತಾ? ಇದು ಯ ಆಕಾರ, ಇದು ಏಕಾರ. ಯಾ ಎ ಎರಡು ವ್ಯತ್ಯಾಸ ಇದೆ. ನಾವು ಎಸ್ ಅಂತ ಹೇಳಲ್ಲ, ಎಸ್ ಅಂತ ಹೇಳ್ತೀವಿ. ಎ. ಓಕೆ,
Okay sir.
So ಈಗ ಇದನ್ನ ನೀವು ಹಿಂಗೆ ಪ್ರಾಕ್ಟೀಸ್ ಮಾಡಿ. ಇದರಲ್ಲಿ ತುಂಬಾ ಇದೆ, ಅದೇ ಪ್ರಾಕ್ಟೀಸ್ ಮಾಡಬೇಕು, ಹೇಳಬೇಕು. 2-3 ಸಲನಾದ್ರೂ ಡೈಲಿ ನೀವು ಹೇಳ್ತಾ ಇದ್ರೆ ಅದು ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಓಕೆ, ನೆಕ್ಸ್ಟ್ ಏನು ಅಂತ ಹೇಳಿದ್ರೆ, ನೆಕ್ಸ್ಟ್ ಇರೋದೇ ನಮಗೆ ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬೇಕು ಅಂತ ಹೇಳಿದ್ರೆ, ಈಗ 1 ಮಿನಿಟ್, ಕ್ಯಾಮ್ರಾ ಅಲ್ಲಾಡ್ತಿದ್ಯಾ?
ಈಗ ಇಷ್ಟೊತ್ತು ನಾವು ಮಾಡಿದ್ದು ಏನು ಅಂತ ಹೇಳಿದ್ರೆ CC, sorry, CVC, CVC. Okay, okay. So ಇಷ್ಟೊತ್ತು ನಾವೇನ್ ಮಾಡಿದ್ವಿ? CVC. CVC ಅಂದ್ರೆ ಏನು? Consonant vowel consonant. ಅಂದ್ರೆ ಕಾನ್ಸನೆಂಟ್ ಇರುತ್ತೆ ಒಂದು BAB, ಬ್ಯಾಬ್, ಅದರಲ್ಲಿ ಫಸ್ಟ್ ಒಂದು ಕಾನ್ಸನೆಂಟ್ ಇದೆ. ಕಾನ್ಸನೆಂಟ್ ಅಂದ್ರೆ ವ್ಯಂಜನ, ವೊವೆಲ್ ಅಂದ್ರೆ ಸ್ವರ. CVC, consonant vowel consonant. So ಎರಡು ಕಡೆ ವ್ಯಂಜನ ಇರುತ್ತೆ, ಮಧ್ಯದಲ್ಲಿ ಸ್ವರ ಇರುತ್ತೆ. ಓಕೆ, ನೆಕ್ಸ್ಟ್ ಲೆವೆಲ್ ಏನು ಅಂತ ಹೇಳಿದ್ರೆ ಎರಡು ಕಡೆ, I mean vowel ಲಾಸ್ಟಿಗೆ ಬರುತ್ತೆ, ಎರಡು ಕಾನ್ಸನೆಂಟ್ ಇರುತ್ತೆ, ಕಾನ್ಸನೆಂಟ್ ಪ್ಲಸ್ ಕಾನ್ಸನೆಂಟ್, ವ್ಯಂಜನ ಮತ್ತು ವ್ಯಂಜನ ಮತ್ತೆ ಸ್ವರ. ಓಕೆ, ಸೊ ಇದನ್ನ ಯಾವ ತರ, ಇದು ಇಂಗ್ಲಿಷ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್, ಇದು ತುಂಬಾನೇ ಬರುತ್ತೆ ಇದು ಇಂಗ್ಲಿಷ್ ಅಲ್ಲಿ. ಓಕೆ, ಸೊ ಅದು ಹೇಗೆ ಅಂತ ನೋಡೋಣ. ಈಗ ನೋಡಿ, ಟೈಮ್ ಆಯ್ತಾ? ಈಗ ನೋಡಿ, ನಾವು ಅವಾಗ ಏನ್ ತಗೊಂಡ್ವಿ? BAB. ಈಗ ಕಾನ್ಸನೆಂಟ್, ಕಾನ್ಸನೆಂಟ್ ಅಂದ್ರೆ ಫಸ್ಟ್ ಕಾನ್ಸನೆಂಟ್ ಯಾವುದು? ಮೊದಲನೇ ಕಾನ್ಸನೆಂಟ್ ಯಾವುದು? ಬಿ. ಓಕೆ, ಕಾನ್ಸನೆಂಟ್ಸ್, ಇದು ಕಾನ್ಸನೆಂಟ್ಸ್, ಇದು ವೊವೆಲ್ಸ್. ವೊವೆಲ್ಸ್ ಅಲ್ಲಿ ಶಾರ್ಟ್ ವೊವೆಲ್ಸ್ ತಗೋಬೇಕು ಅಂತ ಹೇಳಿದ್ರು, right? So B, first consonant B, ಎಲ್ಲದರಲ್ಲೂ ಬಿನೇ ತಗೋಬೇಕು ಫಸ್ಟಿಗೆ, ಆಮೇಲೆ ಸಿ, ಆಮೇಲೆ ಡಿ, ಆಮೇಲೆ ಎಫ್, ಆಮೇಲೆ ಜಿ, ಅಲ್ವಾ? ಸೊ ಫಸ್ಟ್ ಕಾನ್ಸನೆಂಟ್ ಅಂತ ಯಾವುದು? ಬಿ. ಬಿ ತಗೊಂಡಿದೀವಾ? ಆಮೇಲೆ ಮತ್ತೆ ಕಾನ್ಸನೆಂಟ್ ಬೇಕು ನಮಗೆ. ಮತ್ತೆ ಕಾನ್ಸನೆಂಟ್ ಅಂತ ಹೇಳಿದ್ರೆ ಇದನ್ನೇ ತಗೊಳ್ಳೋಣ first combination. Okay, so B plus B, B plus B, ಇದನ್ನ ನಿಮಗೆ ಓದ್ಲಿಕ್ಕಾಗುತ್ತಾ? ಬ ಬ, ಇದನ್ನ ಕೂಡಿಸಿ ಓದ್ಲಿಕ್ಕಾಗುತ್ತಾ? ಆಗೋದಿಲ್ಲ ಅಲ್ವಾ?
ಬರಲ್ಲ ಸರ್.
ಹಾ,
ಬಸ್ ಆಗಲ್ಲ ಸರ್.
ಬಬ್ ಹೆಂಗಾಗುತ್ತೆ? ಬಬ್ ಅಂತ ಹೇಳ್ಬೇಕು ಅಂದ್ರೆ ನಿಮ್ಗೆ ಇದು ಬ, ಇದು ಬ, ಇದು ಬಬ್,
ಹೌದು. ಹೌದು ಹೌದು.
ಇದು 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 ಅರ್ಧ ಅಕ್ಷರ ಇದ್ರೆ ಹೆಂಗ್ ಗೊತ್ತಿರ ಅದನ್ನ?
ವೊವೆಲ್ಸ್ ಕೊಡ್ಬೇಕು ಸರ್ ಅದಕ್ಕೆ.
ಹೌದಾ?
ಹಾ, ಮಧ್ಯದಲ್ಲಿ ವೊವೆಲ್ ಬರಬೇಕು, ಇಲ್ಲ ಕೊನೆಗೆ ವೊವೆಲ್ ಬರಬೇಕು.
ಹೌದು.
ಓಕೆ, ಸೊ ಈಗ ನೋಡೋಣ ನಾವು. ಈಗ ಅದೇ ತರ ನೀವು ಬ ಮತ್ತೆ ಕ ಇದೆ, ಇದನ್ನ ಬ ಕ ಇದು ಓದಕ್ಕಾಗುತ್ತಾ? ಕಾನ್ಸನೆಂಟ್ ತಾನೇ ಕೂಡ್ಸಿ
ಆಗಲ್ಲ ಸರ್.
ಆಗಲ್ಲ ಆಗಲ್ಲ ಆಗಲ್ಲ, ಸ್ವರಗಳು ಸರ್.
ಆಗಲ್ಲ. ಸೊ ಹಾಗೆ ಇದು ಆಗೋದಿಲ್ಲ, ಇದು ಆಗೋದಿಲ್ಲ, ಎಲ್ಲ ಹಾಕಿ ನೋಡಿ. ಬ ಬ ಡ ಆಗೋದಿಲ್ಲ, ಬ ಆಗೋದಿಲ್ಲ, ಆಗೋದಿಲ್ಲ, ಇದು ಆಗೋದಿಲ್ಲ, ಇದು ಆಗೋದಿಲ್ಲ, ಇದು ಆಗೋದಿಲ್ಲ, ಇದು ಆಗೋದಿಲ್ಲ, ಯಾವುದು ಆಗೋದಿಲ್ಲ. ಓಕೆ, ಸೊ ಇದಾಗುತ್ತಾ ನೋಡಿ.
ಸರ್, ವೊವೆಲ್ಸ್ ಹಾಕಿದ್ದು ಆಗ್ತದೆ ಸರ್.
ಹಾ, ಇದು
ವೊವೆಲ್ಸ್ ಹಾಕಿದ್ರೆ ಆಗ್ತದಲ್ಲ ಸರ್?
ಆ ವೊವೆಲ್ ಹಾಕ್ತಾ ಇಲ್ಲ ನಾವು. ನಮಗೆ ಬೇಕಾಗಿರೋದು ಇದು ಕಾನ್ಸನೆಂಟ್ ಕಾನ್ಸನೆಂಟ್ ಫಸ್ಟ್ ಹಾಕ್ಬೇಕು. ವೊವೆಲ್ ಯಾವ್ದಕ್ಕೆ ಹಾಕ್ತೀರಾ ಈಗ? ಇದಕ್ಕೆ ಹಾಕ್ತೀರಾ? BPA. ಇದು ಹೆಂಗ್ ಓದ್ತೀರಾ? ಹೆಂಗಾಗುತ್ತೆ? ಆಗೋದಿಲ್ಲ ಅಲ್ವಾ? ಸೊ ಈಗ ಈಗ ನೋಡಿ, ಯಾವ್ದು ಕೂಡಿಸ್ಬೋದು ಅಂತ ನೋಡಿ. ಈಗ BP ಕೂಡ್ಸಕ್ಕಾಗುತ್ತಾ? ಆಗಲ್ಲ. BQ ಆಗುತ್ತಾ? ಆಗಲ್ಲ. BR ಆಗುತ್ತಾ?
ಆಗಲ್ಲ ಸರ್.
ಆಗುತ್ತೆ. ಯಾಕಾಗಲ್ಲ ತೋರ್ಸ್ ಹೇಳ್ತೀನಿ. ಓಕೆ, ಬರ್ರಾಗಲ್ಲಮ್ಮ, ಮತ್ತೆ ಅದನ್ನೇ ಹೇಳ್ತಾ ಇದ್ದೀರಾ.
ಬರ್ ಬರ್
ಆಕಾರ ಬರ್ಲೇಬಾರ್ದು.
ಬರಲ್ಲ.
ಈಗ ನೋಡಿ, BR ಆಗತ್ತೆ ಹೇಳ್ತೀನಿ, BL ಆಗತ್ತೆ. ಸೊ BR ಯಾಕಾಗತ್ತೆ ಅಂತ ಹೇಳಿದ್ರೆ ನಾವು ಬ ಆಗುತ್ತದು, ಯಾಕೆಂದ್ರೆ ಅದು ಒತ್ತಕ್ಷರ. ನಾವು ಬ ಕೆಳಗಡೆ ರಾ ಕೊಡ್ಬೋದು, ಅದು ಏನಾಗುತ್ತೆ? ಬ್ರ ಬ್ರ ಅಂತ, ಬ್ರ, ರೈಟ್? ಹಾಗೇನೆ ನಾವಿಲ್ಲಿ ಬಿ ಕೆಳಗಡೆ ಲಾ ಕೊಡ್ಬೋದು, ಅಂದ್ರೆ ಬ್ಲ. ಓಕೆ, ಸೊ ನೀವು ಈಗ ಬಿಗೆ ಲಾ ಒತ್ತಕ್ಷರ ಕೊಡ್ಬೋದು. ಅದೇ ನೀವು ಬಿ ಒತ್ತಕ್ಷರ ನಾವು ಕನ್ನಡದಲ್ಲೇ ನೋಡಿ, ಇದನ್ನು ಒತ್ತಕ್ಷರ ಕೊಡಕ್ಕಾಗುತ್ತಾ? ಬ ಕೆಳಗಡೆ ಬಾ ಕೊಡಕ್ಕಾಗುತ್ತಾ? ಕೊಡ್ಬೋದು ಕನ್ನಡದಲ್ಲಿ. ಕನ್ನಡದಲ್ಲಿ ಅಬ್ಬ, ಅಮ್ಮ ಅಂತೆಲ್ಲ ಇದೆ, ಇಂಗ್ಲಿಷಲ್ಲಿ ಆ ಥರ ಇಲ್ಲ. ಓಕೆ, ಸೊ ಇದು ಬ್ಲ ಅಂತ ಆಗುತ್ತೆ, ಇದು ಬ್ರ ಅಂತ ಆಗುತ್ತೆ. ಓಕೆ, ಸೊ ನೀವು ಬಿ ಇದು ಯಾವುದು ಕೂಡಿಸ್ಲಿಕ್ಕೆ ಆಗೋದಿಲ್ಲ. ಓಕೆ, ಇದು ಯಾವುದು ಕಾಂಬಿನೇಷನ್ ಆಗೋದಿಲ್ಲ. ನಿಮಗೆ ಆಗೋದು BL ಮತ್ತೆ BR. BL ಮತ್ತೆ BR ನಿಮಗೆ ಕೂಡಿಸ್ಲಿಕ್ಕೆ ಆಗೋದು. ಅಂದ್ರೆ ಕಾನ್ಸನೆಂಟ್ ಅಂತ ಬಿ ಮತ್ತೆ ಬಿ, ಬಿ ಫಸ್ಟ್ ತಗೊಳ್ಳೋಣ, ಬಿ ಆಮೇಲೆ ಸಿ ಆಮೇಲೆ ಡಿ ಮತ್ತೆ ಅದು ಮುಂದಕ್ಕೆ. Okay, so BL ಮತ್ತೆ BR combination ಅಲ್ಲಿ ಮಾತ್ರ ನಿಮಗೆ ಪದಗಳನ್ನ ಮಾಡ್ಲಿಕ್ಕೆ ಆಗೋದು. ಬೇರೆ ಯಾವುದೇ ಅಕ್ಷರ ಎಲ್ ಮತ್ತೆ ಆರ್ ಬಿಟ್ಟು ಬಿಗೆ, ಎಲ್ ಮತ್ತೆ ಆರ್ ಬಿಟ್ಟು ಬಿಗೆ ಬೇರೆ ಯಾವುದೇ ಅಕ್ಷರ ಹಾಕಿದ್ರು ಆಗೋದಿಲ್ಲ. ಅರ್ಥ ಆಯ್ತಲ್ವಾ? ಸೊ ಹಾಗೇನೆ ಈಗ ನಾವು ಬಿ, ಈಗ ಬಿ, ಈಗ ನಾನು ಹೇಳಿದ್ನಲ್ಲ, ಇದಕ್ಕೆ ವೊವೆಲ್ ಹಾಕ್ಬೇಕು. BL ಆದ್ಮೇಲೆ ವೊವೆಲ್ ಹಾಕ್ಬೇಕು. BL ಆದ್ಮೇಲೆ, BL ಆದ್ಮೇಲೆ ಎ ವೊವೆಲ್ ಹಾಕೋಣ. ಅವಾಗ ಏನಾಗುತ್ತೆ? ಇದು ಬ ಲ್ ಆ ಏನಾಗುತ್ತೆ ಅವಾಗ? ಬ್ಲಾ ಬ್ಲಾ ಬ್ಲಾ. ಉದಾಹರಣೆ ಏನು? ಬ್ಲಾಕ್. CK ಹಾಕೊಳ್ಳಿ, black black. Okay, yeah, next ತೋರಿಸ್ತೀನಿ ನಾನು. ಈಗ ಇಲ್ಲಿ ನೋಡಿ, ಈಗ ಗೊತ್ತಾಯ್ತಲ್ಲ ನಮಗೆ ಆಗೋದೇನು? BL ಮತ್ತೆ BR ಮಾತ್ರ ಕಾಂಬಿನೇಷನ್ ಸೇರೋದು, ಅದು ಬಿಟ್ಟು ಬೇರೆ ಸೇರೋದಿಲ್ಲ. ಸೇರುತ್ತೆ, ಬಟ್ ಅದು ಸಪರೇಟ್ ಆಗುತ್ತೆ, ಅದು ಬೇರೆ ತರ ಹೇಳ್ತೀನಿ ನಾನು. ಈಗ ನೋಡಿ, ನೆಕ್ಸ್ಟ್ ನಾವು ಇದನ್ನ ಹೇಳಬೇಕು ಅಂದ್ರೆ ಓಕೆ, ಸೊ ಈಗ ನಾವೇನ್ ಮಾಡ್ತೀವಿ ಅಂದ್ರೆ, ನಾನು ಹೇಳಿದ್ನಲ್ಲ, BL ಮತ್ತೆ BR ಮಾತ್ರ ನಿಮಗೆ ಕರೆಕ್ಟ್ ಆಗಿ ಆಗುತ್ತೆ, ಕಂಬೈನ್ ಆಗುತ್ತೆ. ಅವೆರಡನ್ನೂ ಕೂಡಿಸ್ಬೋದು. ಅಷ್ಟು ಬಿಟ್ಟರೆ ನಿಮಗೆ ಕೂಡಿಸ್ಲಿಕ್ಕೆ ಆಗೋದಿಲ್ಲ, ಬೇರೆ ಅಕ್ಷರಗಳನ್ನ ಅದಕ್ಕೆ ಕೂಡಿಸ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಅದು ಫ್ಯಾಮಿಲಿ ಅಂತಾನೆ ನಾವು ತಗೊಳ್ತೀವಿ. Okay, so L family, L L ಅಂದ್ರೆ ಲ್, ಆಮೇಲೆ ಆರ್ ಫ್ಯಾಮಿಲಿ ರ್, ಎಲ್ ಮತ್ತೆ ಆರ್ ಫ್ಯಾಮಿಲಿ. ಈ ಎಲ್ ಅನ್ನ ನೀವು ಯಾವ್ದಾದ್ರು ಕೂಡಿಸ್ಬೋದು. ಆರ್ ಎಲ್ ಮತ್ತೆ ಆರ್ ಅನ್ನ ಯಾವ್ಯಾವ ಅಕ್ಷರಗಳಿಗೆ ಕೂಡಿಸಿದಾಗ ಅಲ್ಲಿ ಕಂಬೈನ್ ಆಗಿ ನಮಗೆ ಹೇಳಲಿಕ್ಕಾಗುತ್ತೆ, ಆ ಸೌಂಡ್ ನಮ್ಮ ಬಾಯಲ್ಲಿ ಹೇಳಲಿಕ್ಕಾಗಬೇಕು. ಈಗ BL ಹೆಂಗ್ ಹೇಳ್ಬೋದು? BL ಇದನ್ನ ನಾವು ಬ್ಲ ಅಂತ ಹೇಳ್ಬೋದು. ಹಾಗೆ CL, CL ಗೆ CL ಹಾಕೊಳ್ಳಿ. C ಗೆ ನಾವು ಏನ್ ಹೇಳ್ತೀವಿ? ಕ ಲ್ ಅಲ್ವಾ? ಸೊ ಕ ಅಲ್ಲಿಗೆ ಕ ಕೆಳಗಡೆ ನಾವು ಲ ಈ ತರ ಬರೀಬಹುದು ತಾನೆ. ಆಮೇಲೆ FL, FL ಅಂದ್ರೆ F ಗೆ ಎಲ್ ಹಾಕೊಳ್ಳಿ, ಇಲ್ಲಿ F ಗೆ ಫ, ಆಮೇಲೆ ಲ, ಇವೆರಡನ್ನು ಸೇರಿದಾಗ ಏನಾಗುತ್ತೆ? ಫ್ಲ. ಅಂದ್ರೆ ಆಮೇಲೆ ನಾವು ವೊವೆಲ್ ಹಾಕೋಬಹುದು. ಇಲ್ಲಿ ನಾವು ಆ ಹಾಕೊಂಡ್ರೆ ಏನಾಗುತ್ತೆ? ಫ್ಲ. ಎ ಹಾಕೊಂಡ್ರೆ ಏನಾಗುತ್ತೆ? ಫ್ಲೇ. ಇ ಹಾಕೊಂಡ್ರೆ ಏನಾಗುತ್ತೆ? ಫ್ಲೀ. ಓ ಹಾಕೊಂಡ್ರೆ ಏನಾಗುತ್ತೆ? ಫ್ಲಾ. ಅವಾಗ ಏನಾಗುತ್ತೆ ಅದು? ಫ್ಲಾ, ಫ್ಲೇ, ಫ್ಲೀ, ಫ್ಲಾ, ಫ್ಲ, ಬ್ಲಾ, ಬ್ಲೇ, ಬ್ಲೀ, ಬ್ಲಾ, ಬ್ಲಾ. ವೊವೆಲ್ಸ್ ಹಾಕೋಬೇಕು ಅದಕ್ಕೆ. ಅದು ಕಾಂಬಿನೇಷನ್ ತೋರಿಸ್ತೀನಿ ನೆಕ್ಸ್ಟ್. ಈಗ ಗೊತ್ತಾಯ್ತಲ್ವಾ? ಈಗ ನಾವು ಇದಕ್ಕೆ ಮಾತ್ರ ಹಾಕೊಳಕ್ಕಾಗೋದು. BL, CL, FL, DL ಹಾಕೊಳ್ಳಿಕ್ಕಾಗೋದು. ಅಂದ್ರೆ ಈ ಕಾಂಬಿನೇಷನ್ ತಗೊಳ್ಳೋಣ. B ಗೆ ಎಲ್ ಹಾಕೋಬಹುದು, C ಗೆ ಎಲ್ ಹಾಕೋಬಹುದು, ಆಮೇಲೆ D ಗೆ ಎಲ್ ಹಾಕೋಬಹುದು, ಬಟ್ ಅದಕ್ಕೆ ಪದ ಸ್ಟಾರ್ಟ್ ಆಗೋದಿಲ್ಲ, ಅದು ಲಾಸ್ಟಿಗೆ ಬರುತ್ತೆ. ಓಕೆ, ಸೊ ಈಗ ಲಾಸ್ಟಿಗೆ DLE ಅಂತ ಬರುತ್ತೆ. ಸೊ ಹಾಗಾಗಿ ಅದನ್ನ ಈಗ ಸದ್ಯಕ್ಕೆ ತಗೊಳ್ಳೋದು ಬೇಡ. FL F ಗೆ ಹಾಕ್ಬೋದು, GL GL ಗೆ ಹಾಕ್ಬೋದು, PL ಗೆ ಹಾಕ್ಬೋದು, SL ಗೆ ಹಾಕ್ಬೋದು. ಓಕೆ, T ಬರೋದಿಲ್ಲ ಇಲ್ಲಿ. ಇಲ್ಲಿ ನೋಡಿ, ಆಮೇಲೆ HL ಗೆ ಹಾಕ್ಲಿಕ್ಕೆ ಆಗೋದಿಲ್ಲ, JL ಗೆ ಹಾಕಕ್ಕಾಗಲ್ಲ. ಇಲ್ಲಿ ಇರೋ ಅಕ್ಷರಗಳಿಗೆ ಮಾತ್ರ ಇದು ಎಲ್ ಹಾಕೊಂಡು ನಾವು ಪದಗಳನ್ನ ಮಾಡಬಹುದು. ಹಾಗೆ ಎಲ್ ಜೊತೆಗೆ ಅದೇ ಅಕ್ಷರಗಳಿಗೆ ಆರ್ ಹಾಕ್ಬೋದು, C ಗೆ ಆರ್ ಹಾಕ್ಬೋದು, D ಗೆ ಆರ್ ಹಾಕ್ಬೋದು, FR, GR, PR, SR, TR. ಈ ಕಾಂಬಿನೇಷನ್ ಅಲ್ಲಿ ಈಗ ನಿಮಗೆ ಟಿ ವೊವೆಲ್ಸ್, ಅದು ವ್ಯಂಜನಗಳು ಅಂದ್ರೆ ಕಾನ್ಸನೆಂಟ್ ಮತ್ತೆ ಆರ್ ಬಂತು ಅಂದ್ರೆ ಈ ಕಾಂಬಿನೇಷನ್ಸ್ ಅಲ್ಲಿ ಮಾತ್ರ ನಿಮಗೆ ಅಕ್ಷರಗಳು ಬರೋದು, ಪದಗಳು ಬರೋದು, ಬೇರೆ ಯಾವ್ದ್ರಲ್ಲೂ ಬರೋದಿಲ್ಲ ನಿಮಗೆ. JR ಬರಲ್ಲ, HR ಬರಲ್ಲ, JR ಬರಲ್ಲ. ಓಕೆ, KR ಅಪರೂಪ ಬರುತ್ತೆ, LR ಬರಲ್ಲ, MR ಬರಲ್ಲ, NR ಬರಲ್ಲ, PR ಬರುತ್ತೆ, ಅದು ಇಲ್ಲಿದೆ. QR ಬರುತ್ತೆ, QR ಬರಲ್ಲ, RR ಎರಡು ಅಕ್ಷರ ಒಟ್ಟಿಗೆ ಬರುತ್ತೆ. SR, SR ನಮಗೆ ಕನ್ನಡದಲ್ಲಿ ಮಾತ್ರ ಬರುತ್ತೆ, ಇಂಗ್ಲಿಷ್ ಅಲ್ಲಿ ಬಹಳ ಕಡಿಮೆ ಬರೋದು. TR, T ಹಾಕಿದಾಗ TR ಬರುತ್ತೆ.
ನಿಮಗೆ ಕನ್ಫ್ಯೂಸ್, ನಿಮಗೆ ಐಡಿಯಾ ಸಿಗ್ತಾ ಇಲ್ಲ ಅಲ್ಲಿ ಏನು ಅಂತ. ಅದ್ರದ್ದು ಪದಗಳು ನಮಗೆ ಪದಗಳು ನೋಡಿದಾಗ ನಮಗೆ ಅದು ಗೊತ್ತಾಗುತ್ತೆ. ಓಕೆ, ಸೊ ಇದನ್ನ ಈ ತರ ಯಾಕೆ ನಾವು ಓದ್ಬೇಕು, ಇದು ಯಾಕೆ TR PR ಅಂತ ಓದ್ಬೇಕು, ಅದನ್ನ ನೋಡೋಣ ಈಗ. ಈಗ ನೋಡಿ, ಇದನ್ನ ಯಾಕೆ ಓದ್ಬೇಕು ಅಂತ ಹೇಳಿದ್ರೆ ಇದ್ರ ಕಾಂಬಿನೇಷನ್ ಮತ್ತೆ ನಾವೇನ್ ಮಾಡ್ಬೇಕು? Consonant, consonant, vowel. Consonant ಅಂದ್ರೇನು? ವ್ಯಂಜನ. ಕಾನ್ಸನೆಂಟ್ ಅಂದ್ರೇನು? ಮತ್ತೆ ವ್ಯಂಜನ. ಇಲ್ಲಿ ಎರಡು ವ್ಯಂಜನ ಇದೆ ತಾನೆ, ಬಿ ಇದೆ, ಎಲ್ ಇದೆ, ಇಲ್ಲಿ ವೊವೆಲ್ ಇದೆ. ಸೊ ಬಿ ಎಲ್, ಇಲ್ಲಿ ಎ ಇದೆ. ಸೊ ಬಿ ನ ಹೇಗೆ ಓದ್ಬೇಕು ನಾವು? ಬ. ಎಲ್ ನ ಹೇಗೆ ಓದ್ಬೇಕು? ಲ. ಎ ನ ಹೇಗೆ ಓದ್ಬೇಕು? ಆ. ಸೊ ಬ ಲ ಆ, ಬ್ಲಾ. ಬ ಲ ಎ, ಬ್ಲೆ. ಬ ಲ್ ಇ, ಬ್ಲಿ. ಬ ಲ್ ಆ, ಬ್ಲಾ. ಬ ಲ್ ಅ, ಬ್ಲ. ಈಗೇನಾಯ್ತು? ನೀವು ಅವಾಗ ಏನ್ ಓದಿದ್ರಿ? ಬ್ಯಾಬೆ ಬಿ ಬಾ ಬ ಅಂತ ಓದಿದ್ರಲ್ಲ, ಬ್ಯಾಬೆ ಬಿ ಬಾ ಬ, ಡ್ಯಾಡೆ ಡಿ ಡಾಡ, ಫ್ಯಾಫೆ ಫಿ ಫಾ ಫ. ಈಗ ನೀವು ಅದ್ರ ಜೊತೆಗೆ ಎಲ್ ಸೇರಿಸಬೇಕಷ್ಟೇ. ಎಲ್ ಸೇರಿಸ್ಕೊಂಡಾಗ ಏನಾಗುತ್ತೆ? ಬ್ಲಾ, ಬ್ಲಾ, ಬ್ಲೇ, ಬ್ಲಿ, ಬ್ಲಾ, ಬ್ಲ. ಬ್ಲಾ, ಬ್ಲೇ, ಬ್ಲಿ, ಬ್ಲಾ, ಬ್ಲ. ಸೊ ಸಿ ಹಾಕೊಂಡಾಗ ಏನಾಗುತ್ತೆ? ಕ್ಲಾ, ಕ್ಲೇ, ಕ್ಲೇ, ಕ್ಲಾ, ಕ್ಲ. ಎಫ್ ಹಾಕೊಂಡಾಗ ಏನಾಗುತ್ತೆ? ಫ್ಲಾ, ಫ್ಲೇ, ಫ್ಲೀ, ಫ್ಲಾ, ಫ್ಲ. ಓಕೆ, ಸೊ ಇದು ಯಾಕೆ ಹಿಂಗ್ ಕಲಿಬೇಕು ಅಂತ ಹೇಳಿದ್ರೆ, ಒಂದು 2 ಮಿನಿಟ್ಸ್. ಓಕೆ, ರೈಟ್. ಇದು ಯಾಕೆ ಹಿಂಗ್ ಕಲಿಬೇಕು ನಾವು? ಇದು ಯಾಕೆ ಕಲಿಬೇಕು ಅಂತ ಹೇಳಿದ್ರೆ, ಪದಗಳು ಬರ್ತವೆ. ಬ್ಲಾಂಕ್, ಇದಕ್ಕೆ ಎರಡು ಅಕ್ಷರ ಹಾಕೊಂಡ್ರೆ ಏನಾಗುತ್ತೆ? ಇದು ಬ್ಲಾಂಕ್ ಆಗುತ್ತೆ. ಸೊ ಫಸ್ಟ್ ನಮಗೆ ಮೂರು ಅಕ್ಷರಗಳು ಕರೆಕ್ಟ್ ಆಗಿ ಓದೋದು ಗೊತ್ತಿರ್ಬೇಕು ತಾನೆ. ಓಕೆ, ಇಲ್ಲಿ ಎರಡು ಅಕ್ಷರ ಹಾಕೊಂಡಾಗ ಏನಾಗುತ್ತೆ? ಬ್ಲಾಂಕ್ ಅಂತ ಆಗುತ್ತೆ. ಇಲ್ಲಿ ಎರಡು ಅಕ್ಷರ ಹಾಕೊಳ್ಳಿ, ಏನಾಗುತ್ತೆ? ಬ್ಲೆಂಡ್. ಬ್ಲೆಂಡ್ ಅಂದ್ರೆ ಇಲ್ಲೇ ನೋಡಿ, ಬ್ಲೆಂಡಿಂಗ್. ಓಕೆ, ಸೊ ಇನ್ನು ಇಲ್ಲಿ ಎರಡು ಅಕ್ಷರ ಹಾಕೊಂಡ್ರೆ ಇಲ್ಲಿ ಎನ್ ಕೆ ಹಾಕೊಳ್ಳೋಣ, ಅವಾಗ ಏನಾಗುತ್ತೆ? ಬ ಲ ಇ ಇಂಕ್, ಬ್ಲಿಂಕ್. ಇಲ್ಲಿ ಎರಡು ಅಕ್ಷರ ಹಾಕೊಳ್ಳಿ, ಏನಾಗುತ್ತೆ ಇದು? ಬ್ಲಾಕ್. ಬ ಲ ಆಕ್, ಬ್ಲಾಕ್. ಇಲ್ಲಿ ಒಂದು ಅಕ್ಷರ ಹಾಕೊಳ್ಳಿ, ಇದೇನಾಯ್ತು? ಬ್ಲರ್. ಸೊ ಈಗ ಏನಾಗುತ್ತೆ? Blank, blend, blink, block, blur. So ಈ ಪದಗಳು ಬಂದಾಗ ನಿಮಗೆ ಅದು ಸರಿಯಾದ ಉಚ್ಚಾರಣೆ ಗೊತ್ತಾಗಬೇಕು. ಈ ಬಿ ಎಲ್ ಕರೆಕ್ಟ್ ಆಗಿ ಹೇಳಕ್ ಗೊತ್ತಿರಬೇಕು. ಬ ಲ್ ಬ್ಲೆ, ಬ್ಲಾ, ಬ್ಲೆ, ಬ್ಲಿ, ಬ್ಲಾಕ್, ಬ್ಲರ್. ಹಾಗೆ ಇಲ್ಲೂ ಅಷ್ಟೇ, clap. Okay, clap, clever, clip, clock, club. ಈ ಪದಗಳನ್ನು ಹೇಳಬೇಕಾದ್ರೆ ನಿಮಗೆ ಫಸ್ಟ್ ಮೂರು ಅಕ್ಷರಗಳನ್ನು ಓದ್ಲಿಕ್ಕೆ ಗೊತ್ತಿರಬೇಕು. ಕ್ಲಾ, ಕ್ಲೇ, ಕ್ಲಿ, ಕ್ಲಾ, ಕ್ಲ. Clap, clever, clip, clock, club. ಹಾಗೆ flap, flap, flesh, flip, flock, flush. Flap, flesh, flip, flock, flush ಪದಗಳು ಬಂದಾಗ ನಿಮಗೆ ಫ್ಲಾಪ್, ಫ್ಲೇ, ಫ್ಲೀ, ಫ್ಲಾ, ಫ್ಲ ಗೊತ್ತಿರಬೇಕು.
ಅರ್ಥ ಆಗ್ತಿದ್ಯಾ? 5 ನಿಮಿಷ ಅರ್ಥ ಆಗ್ತಿದ್ಯಾ? ತುಂಬಾ ಕಾಂಪ್ಲಿಕೇಟೆಡ್ ಅನ್ಕೋಬೇಡಿ. ಇಲ್ಲಿ ನೋಡಿದ ತಕ್ಷಣ ಇದೇನಪ್ಪ ಹೆಂಗಿದೆ ಅಂತಲ್ಲ, ಏನಿಲ್ಲ. ನಿಮ್ಗೆ 26 ಅಕ್ಷರಗಳು ಸರಿಯಾಗಿ ಗೊತ್ತಿದ್ರೆ, 26 ಅಕ್ಷರಗಳ ಶಬ್ದಗಳು ಸರಿಯಾಗಿ ಗೊತ್ತಿದ್ರೆ, ನಾನು ಏನೇ ಹೇಳಿದ್ರು ನಿಮ್ಗೆ ಈಸಿ ಆಗುತ್ತೆ. ಯಾವುದೇ ಕಾಂಬಿನೇಷನ್ ಕೊಟ್ಟರು ನೀವು ಹೇಳ್ಬೋದು. ಅದೇ ಪ್ರಾಕ್ಟೀಸ್ಗೋಸ್ಕರ ಇವೆಲ್ಲ ನಾವು ಮಾಡಿಸ್ಬೇಕಾಗುತ್ತೆ. Okay, alright, see in the next class. Good night everyone.